ಏನಾಯ್ತು, ಎಲ್ಲರೂ ಕೇಳ್ತಾ ಇದಾರೆ ದರ್ಶನ್ದು ಯಾವಾಗ ರಿಲೀಸು, ಯಾವಾಗ ರಿಲೀಸ್ ಅಂತ ಕೇಳ್ತಾ ಇದಾರೆ.
ಹೌದು ಹೌದು ಗುರುಜಿ.
ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ದರ್ಶನ್ಗೆ ಆಕ್ಚುಲಿ ದರ್ಶನ್ ಅವರಿಗೆ ಒಂದು 6 ಮಂತ್ ವರೆಗೂ ಅವರಿಗೆ ಕಾರಾಗಾರ ವಾಸ ಇದೆ.
ಹ್ಮ್.
ಅಂದ್ರೆ ನಾವು ಮಾಡೋ ಅನಲೈಸ್ ಪ್ರಕಾರ ಏನಾಗ್ಬೇಕು, ಡಿಸೆಂಬರ್ 14 ಅಥವಾ 15 ಅಕ್ಕಪಕ್ಕದಲ್ಲಿ, ಅಂದ್ರೆ ಒಂದೆರಡು ದಿನ
ಓಕೆ. ಹ್ಮ್
ಅವ್ರು ಸೂರ್ಯೋದಯಕ್ಕೆ ಜಿಮ್ನಲ್ಲಿ ಅರೆಸ್ಟ್ ಆಗಿರೋದು. ಹಿಂಗಾಗಿ ಏನಾಗುತ್ತೆ, ಸೂರ್ಯ ತಲೆ ಮೇಲಿದ್ದಾಗ ಅಂದ್ರೆ ಮಧ್ಯಾಹ್ನ ನಂತರ ಅವ್ರು ರಿಲೀಸ್ ಆಗುವ ಸಾಧ್ಯತೆಗಳು ಕಾಣ್ತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ 2000 ಅಂದ್ರೆ ಇದೇ ಡಿಸೆಂಬರ್ 14, 15 ಅಕ್ಕಪಕ್ಕದಲ್ಲಿ. ಇದ್ರಲ್ಲಿ ಏನಾಗುತ್ತೆ, ಇದಕ್ಕಿಂತ ಮುಂಚೆ ಏನಾದ್ರು ರಿಲೀಸ್ ಆದ್ರೂ ಕೂಡ ಒಂದಲ್ಲ ಒಂದು ಅವರು ಕಾರಾಗಾರ ಹೋಗಿ ಬರೋದು ಮಾಡೋದು ಆ ಲಿಂಕ್ ಮಾತ್ರ ಇದ್ದೇ ಇರುತ್ತೆ.
ಓಕೆ.
ಇದಾದ ನಂತರ ಏನಾದ್ರು ಕಾರಾಗಾರ ಇರ್ತಾರಂತಂದ್ರೆ ಅವ್ರು ಒಂದು ಎಲ್ಲ ತರ ಕನ್ಸೆಷನ್ ಸಿಕ್ಬಿಡ್ತಾರೆ, ಮನೆ ತರ ಫೆಸಿಲಿಟಿ ಅವ್ರಿಗೆ ಆಗ್ಬಿಡುತ್ತೆ. ಇದು ಮಾತ್ರ ಗ್ಯಾರಂಟಿ.
ಹ್ಮ್ ಹ್ಮ್ ಹ್ಮ್.
2000 ಇದೇ ಒಂದು ಡಿಸೆಂಬರ್ ಅಲ್ಲಿ 14, 15 ಅಕ್ಕಪಕ್ಕದಲ್ಲಿ ಅವರಿಗೆ ತುಂಬಾ ರಿಲೀಫ್ ಕಾಣ್ತಾರೆ.
ಓಕೆ ಗುರುಜಿ, ಓಕೆ, ಧನ್ಯವಾದಗಳು ಗುರುಜಿ. ವೀಕ್ಷಕರೇ, ಪ್ರತಿ ಬಾರಿಯೂ ಕೂಡ ಭವಿಷ್ಯಗಳನ್ನ ನುಡಿಯುವ ಮುಖಾಂತರವಾಗಿ ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ, ಪ್ರಪಂಚದಲ್ಲಿ ಏನಾಗುತ್ತೆ ಅನ್ನುವಂತಹ ವಿಚಾರವಾಗಿ ಭವಿಷ್ಯವನ್ನು ನುಡಿದು ಜನರು ಕೂಡ ಎಚ್ಚರಿಕೆಯ ಸಂದೇಶವನ್ನ ರವಾನಿಸುವಂತಹ ಗುರುಜಿ.